ಹಲೋ ಎಲ್ಲರಿಗೂ ನಮಸ್ಕಾರ, Lakshmi Ramu kitchen ಗೆ ಸ್ವಾಗತ. ಇವತ್ತು ಮರಗೆಣಸಿನಿಂದ ಎರಡು ರೀತಿ ಮಾ ಅಡುಗೆ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ರೀತಿ ಮರಗೆಣಸನ್ನು ಕ್ಲೀನ್ ಮಾಡ್ಕೋಬೇಕು ಅನ್ನೋದು ಮೊದಲು ನೋಡ್ಕೊಳ್ಳೋಣ. ನೋಡಿ, ಈ ರೀತಿ ಇರುತ್ತೆ, ಇದ್ರ ಮೇಲೆಲ್ಲ ಮಣ್ಣೆಲ್ಲ ಇರುತ್ತೆ. ಈಗಲೇ ಡೈರೆಕ್ಟಾಗಿ ಕಟ್ ಮಾಡಿ ನಾವು ಸಿಪ್ಪೆ ತೆಗಿಯೋಕ್ಕೆ ಹೋದರೆ ಗೆಣಸಿಗೆಲ್ಲ ಮಣ್ಣು ಅಂಟ್ಕೊಂಡ್ಬಿಡುತ್ತೆ. ಹಾಗಾಗಿ ಮೊದಲು ಚೆನ್ನಾಗಿ ತೊಳ್ಕೊಬೇಕು ಮೇಲ್ಗಡೆ ಭಾಗನ. ನಾನೀಗ ತೊಳೆದು ತಂದಿದ್ದೀನಿ. ಈ ರೀತಿ ಮಧ್ಯೆ ಮಧ್ಯೆ ನಮಗೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಟ್ ಮಾಡ್ಕೋಬೇಕು. ನನಗೆ ಕಟ್ ಮಾಡೋಕ್ಕೆ ಕಷ್ಟ ಆಯಿತು, ಹಾಗಾಗಿ ಕುಟಾಣಿ ಕಡ್ಡಿ ತೊಗೊಂಡು ಆ ಕಡೆ ಈ ಕಡೆ ಎರಡು ಏಟು ಹಾಕ್ಕೊಂಡ್ರೆ ಸುಲಭವಾಗಿ ಕಟ್ಟಾಗುತ್ತೆ. ನೋಡಿ, ಅದಾದಮೇಲೆ ಈ ಮೇಲ್ಗಡೆ ಭಾಗದ ಸಿಪ್ಪೆನ ನಾವು ತೆಗಿಬೇಕಾಗತ್ತೆ. ಒಂದೊಂದು ಸುಲಭವಾಗಿ ಬಂದ್ಬಿಡುತ್ತೆ, ಬರಲಿಲ್ಲ ಅಂದರೆ ಈ ರೀತಿ ಚಾಕುಲಿ ಪೀಲ್ ಮಾಡಿದ್ರೆ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ತೆಗೆದು ನಾವು ಕ್ಲೀನ್ ಮಾಡ್ಕೋಬೇಕು. ಮತ್ತು ಈ ರೀತಿ ಎಲ್ಲ ಸಿಪ್ಪೆ ತೆಗೆದಿರೋದನ್ನ ಇನ್ನೊಂದು ಸರಿ ನಾವು ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ತೊಳೆದು ಈ ರೀತಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಮೊದಲಿಗೆ ನಾವು ಗೆಣಸಿನಿಂದ ಪಲ್ಯ ಮಾಡೋದು ನೋಡ್ಕೊಳ್ಳೋಣ. ಈ ರೀತಿ ಮೊದಲು ಕಟ್ ಮಾಡ್ಕೋಬೇಕು. ಮಧ್ಯಭಾಗದಲ್ಲಿ ಒಂದು ನಾರಿಂದು ಅಂಶ ಇರುತ್ತೆ, ಆ ನಾರಿನ ಅಂಶ ತಕ್ಕೋಬೇಕಾಗುತ್ತೆ. ಅದು ಪಲ್ಯಗೆ ಸಿಕ್ಕಿದ್ರೆ ತಿನ್ನಬೇಕಾದ್ರೆಲ್ಲ ಬಾಯಿಗೆ ನಾರು ನಾರು ಸಿಗ್ತಾ ಇರುತ್ತೆ. ಹಾಗಾಗಿ ಆ ನಾರಿನ ಮಧ್ಯಭಾಗದಲ್ಲೇ ಇರುತ್ತೆ ಅಷ್ಟೇ, ಏನೆಲ್ಲ ಇರಲ್ಲ ಅದು. ಅದನ್ನು ನೀಟಾಗಿ ಮಧ್ಯೆ ತೆಗೆದುಬಿಟ್ರೆ ಆಯಿತು. ಈ ರೀತಿ ಸಣ್ಣ ಸಣ್ಣ ಹೋಳುಗಳಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ರೆಡಿ ಆಯಿತು. ನಂತರ ಇದನ್ನು ಒಲೆ ಮೇಲೆ ಒಂದು ಪಾತ್ರೆ ಇಟ್ಟು ನಾವು ಪಾತ್ರೆಗೆ ಕಟ್ ಮಾಡ್ಕೊಂಡಿರ್ತಕ್ಕಂಥ ಗೆಣಸು ಹೋಳುಗಳನ್ನೆಲ್ಲ ಹಾಕೋಣ. ನೋಡಿರಿ, ಈ ರೀತಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ಕೊಳ್ಳೋಣ ನಾವು. ಇದು ಬೇಯೋಷ್ಟರಲ್ಲಿ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಅದು ಬೇಯೋಷ್ಟರಲ್ಲಿ ಇನ್ನು ಉಳಿದಿರ್ತಕ್ಕಂಥ ಗೆಣಸಿತ್ತಲ್ಲ, ಅದನ್ನು ನಾವೊಂದು ಕುಕ್ಕರ್ಗೆ ನೀರಿಟ್ಟು ಬೇಯೋಕ್ಕಿಡೋಣ. ಗೆಣಸಿಗೆ ನೀರು ಸ್ವಲ್ಪ ಜಾಸ್ತಿನೇ ಇಡಬೇಕು. ಗೆಣಸು ಮುಳುಗಿ ಅದ್ರ ಮೇಲ್ಗಡೆ ಒಂದು ಮೂರರಿಂದ ನಾಲ್ಕು ಇಂಚಷ್ಟು ನೀರಿರಬೇಕು. ಆವಾಗಲೇ ಗೆಣಸು ಚೆನ್ನಾಗಿ ಬೇಯೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ಎರಡರಿಂದ ಮೂರು ವಿಷಲ್ ಹಾಕ್ಸಿದ್ರೆ ಸಾಕು. ಅಕಸ್ಮಾತ್ ಒಂದೊಂದು ಗೆಣಸು ಬೇಯಲ್ಲ, ಆಗ ಇನ್ನೊಂದೆರಡು ವಿಷಲ್ ಹಾಕ್ಸ್ಕೊಬೋದು. ನೋಡಿ, ಈಗ ಹೋಳುಗಳೆಲ್ಲ ಬೆಂದಿದೆ. ಇದಕ್ಕೊಂದು ಒಗ್ಗರಣೆ ಕೊಟ್ಕೊಳ್ಳೋಣ. ಒಲೆ ಮೇಲೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ಹಾಕಿ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಎಲ್ಲ ರೋಸ್ಟ್ ಆದಮೇಲೆ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಗೆ ಮೀಡಿಯಮ್ ಸೈಜಲ್ಲಿ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ಸೇರಿಸಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ನಂತರ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡೋಣ. ತುಂಬ ಬಣ್ಣ ಬದಲಾಯಿಸೋದೇನು ಬೇಡ, ಈರುಳ್ಳಿ ಸ್ವಲ್ಪ ಫ್ರೈ ಆದರೆ ಸಾಕಾಗುತ್ತೆ. ಅದಕ್ಕೆ ಸ್ವಲ್ಪ ಅರಿಶಿಣ ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ಈ ಒಗ್ಗರಣೆಗೆ ಮಾತ್ರ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು, ಯಾಕಂದರೆ ಗೆಣಸು ಬೇಯಬೇಕಾದ್ರೆ ನಾವು ಉಪ್ಪು ಹಾಕಿರ್ತೀವಿ. ನಂತರ ಬೇಯಿಸಿಟ್ಕೊಂಡಿರ್ತಕ್ಕಂಥ ಗೆಣಸಿನ ಹೋಳುಗಳು, ಹಾಗೆ ಸ್ವಲ್ಪ ಹಸಿ ತೆಂಗಿನಕಾಯಿ ತುರಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇವು ಮೂರನ್ನು ಸೇರಿಸಿ ಒಗ್ಗರಣೆ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮ್ಯಾಶ್ ಆಗೋ ರೀತಿಲಿ ಮಿಕ್ಸ್ ಮಾಡಬಾರ್ದು, ಸ್ವಲ್ಪ ಸುಲಭವಾಗಿಯೇ ಮಾಡ್ಕೋಬೇಕಾಗುತ್ತೆ. ನೋಡಿ, ಅಲ್ಲಿ ಕುಕ್ಕರ್ಲಿ ಇಟ್ಟಿದ್ವಲ್ಲ ಗೆಣಸು, ಅದು ರೆಡಿಯಾಗಿದೆ. ಅದ್ರ ಜೊತೆಗೆ ಸ್ವಲ್ಪ ಚಟ್ನಿ ಮಾಡ್ಕೊಂಡಿದ್ದೀನಿ ನಾನು. ತುಂಬ ರುಚಿಯಾಗಿರುತ್ತೆ, ಎಲ್ಲ ಒಮ್ಮೆ ಮಾಡ್ಕೊಳ್ಳಿ. ಹೀಗೆ ನೋಡ್ತಾಯಿರಿ. ಇನ್ನೊಂದು ಹೊಸ ರೆಸಿಪಿ ಮುಂದಿನ ವಿಡಿಯೋದಲ್ಲಿ ಭೇಟಿ.